ಜೂನ್ ಇಪ್ಪತ್ತೊಂಬತ್ತಕ್ಕೆ ರೀ ಮಸೀದಿ ಉದ್ಘಾಟನೆ ಆಗಿರೋದು ಇದು. ಇದೇ ವರ್ಷ ಜೂನ್ ಇಪ್ಪತ್ತೊಂಬತ್ತಕ್ಕೆ ಮಸೀದಿ ಉದ್ಘಾಟನೆ ಆಗಿದೆ. ಅಂದರೆ ಈ ವರ್ಷದಿಂದ ಗಣೇಶನ ಮೆರವಣಿಗೆ ಇಲ್ಲಿ ತರಬೇಡಿ ಅಂತ ಹೇಳ್ದಂಗಿದೆ ಇದು. ಸ್ಥಳೀಯರು ಹೇಳೋದು, ಇದ್ರ ಬಗ್ಗೆ ಮಸೀದಿ ಕಟ್ಟೋದಕ್ಕೆ ಶುರು ಮಾಡಿದಾಗ ಕಂಪ್ಲೇಂಟ್ ಕೊಟ್ಟಿದ್ರು ಅವರು, ಅಕ್ರಮವಾಗಿ ಮಸೀದಿಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ. ಮಸೀದಿ ಕಟ್ತಾ ಇರೋದೇ ಅಕ್ರಮ ಅಂತ ಸ್ಥಳೀಯರೊಬ್ಬರು ಮಾತಾಡಿದ್ದಾರೆ ನೋಡಿ. ಆ ಲೆಟರ್ ಮಾತಲ್ಲ ಅದು. ಅಕ್ರಮವಾಗಿ ಮಸೀದಿ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿರ್ಮಾಣ ಮಾಡ್ತಾ ಇರುವಾಗಲೇ ಈ ಮಸೀದಿಯ ಮುಂದೆ ದೇವರ ಉತ್ಸವಗಳಿಗೆ ಹೋಗೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಿಂದೂಗಳ ಮೃತಪಟ್ಟರೆ ಶವಯಾತ್ರೆಯಲ್ಲಿ ತಮಟೆ ಬಡಿತಾರಲ್ಲ, ತಮಟೆ ತಮಟೆ ಶಬ್ದ ಕೂಡ ಬರಬಾರದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮದರಸ ನಡೀತಾ ಇದೆ, ದೇಶದ್ರೋಹದ ಚಟುವಟಿಕೆಗಳು ನಡೀತಾ ಇರುವ ಅನುಮಾನ ಇದೆ, ಅಪರಿಚಿತ ವ್ಯಕ್ತಿಗಳ ರಾತ್ರಿ ಬರೋದು ಹೋಗೋದು ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ತನಿಖೆಯಾಗಬೇಕು ಅಂತ ಪ್ರಧಾನಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೂ ಕಂಪ್ಲೇಂಟ್ ಕೊಟ್ಟಿದ್ರು. ಜೂನ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಸೀದಿ ಉದ್ಘಾಟನೆ ಆಗಿದೆ. ಅದಕ್ಕಿಂತ ಮೊದಲೇ ಕಂಪ್ಲೇಂಟು ಆಗಿತ್ತು, ಹಿಂಗೆ ಸಮಸ್ಯೆ ಆಗ್ತಾ ಇದೆ ಇಲ್ಲಿ ಅಂತ. ಇನ್ನೊಂದು ಕಡೆ ಕಲ್ಲು ತೂರಾಟಕ್ಕೆ ಸಂಬಂಧಿಸಿದಂತೆ ಪೊಲೀಸರ ತನಿಖೆ ನಡೀತಾ ಇದೆ. ಒಟ್ಟು ಇಪ್ಪತ್ತೊಂಬತ್ತು ಜನರನ್ನ ಐಡೆಂಟಿಫೈ ಮಾಡಿದ್ದಾರೆ. ಸಿ ಸಿ ಟಿ ವಿಗಳು ಅದು ಇದು ಸಾಕ್ಷ್ಯಗಳ ಆಧಾರದ ಮೇಲೆ ಒಟ್ಟು ಇಪ್ಪತ್ತೊಂಬತ್ತು ಜನರನ್ನ ಐಡೆಂಟಿಫೈ ಮಾಡಿದ್ದಾರೆ. ಇಲ್ಲಿ ತನಕ ಇಪ್ಪತ್ತೆರಡು ಅರೆಸ್ಟ್ಗಳಾಗಿದ್ದಾವೆ. ಇನ್ನು ಏಳು ಜನರನ್ನ ಹುಡುಕ್ತಾ ಇದ್ದಾರೆ. ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರೇ ಹೇಳಿದ್ರು, ಪೂರ್ಣ ಪ್ರಮಾಣದಲ್ಲಿ ಗಲಾಟೆ ಆಗಿರೋದು ಮುಸ್ಲಿಮರ ಕಡೆಯಿಂದಲೇ, ಆದ್ದರಿಂದ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಹಿಂದೂಗಳನ್ನು ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ಚಲುವರಾಯಸ್ವಾಮಿ ಅವರೇ ಹೇಳ್ತಾ ಇದ್ದಾರೆ.